ಹಲೋ,
ಹೇಳಲ್ಲ ಮಗ.
ಏನಾಡದ ದೋಸ್ತ?
ಈಗ ಯಾಕೆ ಹಚ್ಚಿಲ್ಲ ಫೋನ?
ದೋಸ್ತ, ಇಂಪಾರ್ಟೆಂಟ್ ಕೆಲಸ ಅದ ನಾನು ನಿನ್ನ ಬಲ್ಲಿ.
ಏನದಲ್ಲ ಅಂತದ?
ಏ, ನಿನ್ನ ಅವನು ಎಷ್ಟು ಕುಡ್ದಿಲೆ?
ನಾನ ಜಾಸ್ತಿ ಏನಿಲ್ಲ ಮಗ, ಸ್ವಲ್ಪ ಕೊಡ್ತೀನಿ.
ಏನಲ್ಲ, ಯಾವಾಗ ನೋಡಿದ್ರು ನಾವು ಕುಡ್ದೆ ಕುಡ್ದೆ ಸೈತಿಲ್ಲ ಅವ್ನು ಅವನು.
ಏನ್ ಮಾಡ್ತಿಲ್ಲ ನೀ ಅಂದ್ರು ಊರಿಗೆ ಹೋಗಿ ಸೆಟ್ಲ್ ಆಗಿದ್ದಿ, ನನ್ನ ಜೊತೆ ಕಂಪ್ನಿಗೆ ಯಾರು ಇಲ್ಲ, ಮತ್ತೆ ಏನ್ ಮಾಡ್ತಿ ಲೈಟ್?
ದೋಸ್ತ, ಊರಿಗೆ ಬಂದಿದ್ ಭಾರಿ ಐತಲಿ ಅವ್ನು ಅವನು.
ಹಾ, ಯಾಕಲ್ಲ ಏನಾಯ್ತು?
ಹ್ಞೂ. ದೋಸ್ತ, ಹುಡುಗಿ ಪೂರಾ ಭಾಳ ಐತಲಿ ಅದು.
ಮಳ್ಳೈತಿ?
ಹ್ಞೂ.
ಏ ನೋಡಕ್ ಹೆಂಗಳಲ್ಲ, ಫೋಟೋ ಕಳ್ಸ್ನಂದಿ ಮಗನೇ, ಏನ್ ಗಪ್ಪೆ ಆಗಿದಿ, ಈ ಫೋನ್ ಹಚ್ಚಿದೀನಿ.
ಏ, ಫೋಟೋ ತೊಂದ್ ಏನ್ ಮಾಡ್ತಿ?
ಹಾ.
ಆಕಿಗೆ ಇಂಗ್ಲೀಷ್ ಕಲಿಸ್ತೀನಿ ಅಂತ ಹೇಳಿನ.
ಹಾ.
ಆಕಿ ಹ್ಞೂ ಅಂದಾಳ, ಇವತ್ತು ನೈಟ್ ಕಲಿಸ್ತೀನಿ ಇಂಗ್ಲೀಷ್.
ಹಾ, ಇಂಗ್ಲೀಷ್ ಕಲಿಸ್ತಿ?
ಹ್ಞೂ. ಹ್ಞೂ ಮತ್ತ.
ಮಗ ನಿನಗ್ ಮಾತಾಡಕ್ ಬರ್ತದ ಇಂಗ್ಲೀಷ್?
ಏ, ಅರ್ಧಂಬರ್ಧ ಕಲ್ತೀನಿ ನಾನು.
ನೀನ್ ಅವನ
ಅದೇ ಕಲ್ಸೋದು, ಅದಕ್ ಗೊತ್ತಿಲ್ಲ ಅದಕ್ಕ.
ನೀನ್ ಏನ್ ಬರ್ತದಪ್ಪ ನನಗರ ಯಾವ್ದಾರ ನಾ ಬಂದ್ ನಿಮ್ಮಿಬ್ರಿಗೆ ಕಲಿಸ್ತಿದ್ದೆ ಇಂಗ್ಲೀಷ್ ಮಗ.
ಹಾ.
ಇದೇ ಖುಷಿಗೆ ಮತ್ತೆ ಪಾರ್ಟಿ ಇಲ್ಲ ನಮ್ಮ ಮಗ?
ಏನ?
ಪಾರ್ಟಿ ಮಗ.
ಹೋಗಲ್ಲ ನೋಡಿ, ಎದ್ರ ಪಾರ್ಟಿ?
ಒಂದ್ ಹತ್ತು ಸಾವಿರ ರೂಪಾಯಿ ಹಾಕೋಲೆ.
ಹೋಗ ನೀನ್, ನಾವು ಎಲ್ಲಿ ರೊಕ್ಕ ಪಕ್ಕ ಏನಿಲ್ಲ, ರೊಕ್ಕ ಪಿಕ್ಕ ನಂಬಲ್ಲಿ.
ನೀನ್ ಅವನು ಫೋನ್ ಹಚ್ತಿದಿ, ಎಲ್ಲ ಇದೆಲ್ಲ ಹೇಳ್ತಿದಿ, ರೊಕ್ಕ ಹಾಕಂದ್ರೆ ಹೆಂಗ್ ಮಾಡ್ತಿಲ್ಲ ಒಲೆ?
ನೋಡು, ಅಪ್ಪಾಜಿ ಬಲ್ಲಿ ರೊಕ್ಕ ನಾನೇ ತಗೊಂಡಿಲ್ಲ, ನಿನಗೆಲ್ಲಿ ಹಾಕಲಲ್ಲೇ?
ಆಯ್ತಾಯ್ತು ಮಗ, ಫೋನ್ ಹಚ್ಲಕ್ ಹೋಗ್ಬೇಡ, ನಾ ಬಿಸಿ ನಿಸೋದು ಬಾಳ.
ಏ, ಮತ್ತೆ ನಿನಗೇನು ಹೇಳ್ಬೇಕಲ್ಲ ಸ್ವಲ್ಪ, ನಮ್ಗೆ ಸ್ವಲ್ಪ ಖುಷಿ ಆಗ್ತದೆ ಹೇಳಿದ್ರ.
ನಿನಗ ಖುಷಿ ಆಗ್ತದ, ನನಗೆ ಇಲ್ಲಿ ಹೊಟ್ಟೆ ಉರಿತದ. ಆಯ್ತು ತಗೋ ಮಗ, ಇಡು ನೀ ಸಾಕು, ಬಾಳ ಹೇಳಕತ್ತಿ ನಾನು.
ಹಲೋ ಹಲೋ, ಅವ್ನು ಕಟ್ ಮಾಡೋದು ಮಗ. ಅವ್ನು ಅವ್ನು ಇಂಗ್ಲೀಷ್ ಕಲ್ಸಿ ಬಿಡ್ತೀನಿ ಇವತ್ತು, ಏನಕ್ಕಾಗಲಕ್ಕದು. ಯಾರು ಕೇಳಲಿಲ್ಲ ಅವನು ಮಾತಾಡೋದು.
ಸಾವ್ಕಾರ ಮಗ ಮಬ್ಬಿದ್ದಂಗ ಅದಾನ. ನಾ ಏನ್ ಹೇರು ನಂಬ್ತಾನ. ಹೆಂಗಾರ ಮಾಡಿದನ್ನೆಲ್ಲ ಹಳ್ಳ ಹಿಡಿಸ್ಬೇಕ, ಅವ್ನ್ ಬುಟ್ಟಿ ಹಾಕೊಳಕ ಬೇಕು. ಹೆಂಗ ಇವತ್ತು ಇಂಗ್ಲೀಷ್ ಕಲಿಸ್ತಾನ ಅಂತ ಹೇಳ್ಯಾನ. ಇಂಗ್ಲೀಷ್ ಕಲ್ಸನಂತಾಗ ಅಣ್ಣನ ಕೈ ಸಿಗಾಸ್ಕ್ಯಾರ ಏನಾರ ಒಂದ್ ಮಾಡಬೇಕು ಪ್ಲಾನ್.
ಹಲೋ.
ಹಾಂ, ಹೇಳು ತಂಗಿ.
ಹಾ ಅಣ್ಣ, ಏನ್ ಮಾಡತ್ತಿ?
ಏನಿಲ್ಲವ, ಈ ಡ್ಯೂಟಿ ಮೇಲೆ ಇದ್ದೀನಿ, ಹೇಳು.
ಹಾ ಅಣ್ಣ, ಒಂದ್ ಸ್ವಲ್ಪ ಮನಿ ಮಠ ಬಂದಕ್ಕೇನ?
ಯಾಕವ್ವ, ಏನಾಯ್ತು?
ಅದನ್ನ ಬರುವಾಗ ಹಂಗ ಬಂದ್ಬಿಟ್ಟೇನಿ ಬರಿಗೈಲೆ, ಹಾಕೊಳಕ್ ಬಟ್ಟಿ ಇಲ್ಲ ಯಾವ್ದು.
ಹಾಂ ಹಾಂ ಹಾಂ
ಅದಕ್ಕ ಸಂಜೆ ಮುಂದ್ ಅಂಗಡಿಗೆ ಹೋಗ್ಯಾರ ಅರ್ಬಿ ತಗೊಂಬರೋಣ ಅಂತ.
ಹಿಂಗಾ? ಆಯ್ತು ತಂಗಿ, ಬಂದೆ. ಒಂದು ಹತ್ತು ನಿಮಿಷ ಅಲ್ಲೇ ಇರ್ತೀನಿ ನೋಡು.
ಹಾ ಅಣ್ಣ, ಲಘುಟ ಬಾರ.
ನಾ ಲಗುನು ಬರ್ತೀನಿ.
ಮೊದಲ ಸಾವ್ಕಾರ ಹೇಳ್ದಾರ ನೋಡ್ಬೇಕು ತಡಿ. ಸಾವ್ಕಾರ, ಹಾ ನಂದೆಲ್ಲ ಕೆಲಸ ಮುಗೀತ್ರಿ. ನೀವು ಇಂಗ್ಲೀಷ್ ಕಲಿಸ್ತೀನಿ ಅಂದಿದ್ರಲ್ರಿ.
ಏ ಆಯ್ತ್ರಿ, ಕುಂದ್ರಿ ಇಲ್ಲಿ, ಕಲ್ಸ್ನಿ ಕುಂದ್ರಿ.
ಸಾವ್ಕಾರ ಇಲ್ಲೆಲ್ಲ ಬ್ಯಾಡ್ರಿ.
ಇಲ್ಲಿ ಬ್ಯಾಡ್ರಿ.
ಅಂದ್ರೆ ಮಂದಿ ಮಕ್ಳೆಲ್ಲ ಅಡ್ಡಾಡ್ತಿರ್ತಾರ, ಅವ್ರ ಏನ್ ಅನ್ಕೋತಾರಿ? ನನ್ ಬಗ್ಗೆ ಬಿಡ್ರಿ, ನಿಮ್ ಬಗ್ಗೆ ಏನ್ ಅನ್ಕೋತಾರ ಹೇಳ್ರಿ ಸಾವ್ಕಾರ.
ಹಂಗಂತೀರಿ?
ಹಾ ಅದ್ರಿ ಒಳಗ ಹೋಗ್ರಿ.
ಮತ್ತೆಲ್ರಿ? ಒಳಗ್ರೆ?
ಹಾ
ಆಯ್ತು ನಡ್ರಿ.
ಹಾ ಆಯ್ತು, ಬರ್ರಿ ಪಟ್ನ ಬರ್ರಿ.
ಹಾಂ ಬಂದೆ ರೀ.
ಹಾ ಹಾಕಂದ್ರಿ ಸಾವ್ಕಾರ.
ಹಾಂ
ಹಾ ಒಂದೇ ಸೆಕೆಂಡ್ ರೀ, ಆ ಡೋರ್ ಹಾಕಿ ಬರ್ತೀನಿ.
ಹಾಂ ಡೋರ್ ಹಾಕ್ತೀರಿ?
ಹಾ ರೀ, ಅದ ಸಾವ್ಕಾರ, ನಿಮ್ ಕಟ್ಮೀರ್ ಬರಾತಿದ್ವಲ್ಲ, ಅದಕ್ಕೆ ಎ ಸಿ ಆನ್ ಮಾಡ್ಬೇಕಂತ್ರಿ.
ಹೌದ್ರಾ? ಹಾಂ ಹಾಕ್ರಿ ಹಾಕ್ರಿ.
ಮಗ ಲಡ್ಡು ಬಂದ್ ಬಾಯಿಗೆ ಬಿತ್ತಾ.
ಸುರ್ಸು ಕುಂದ್ರಿ.
ಅದು ಸುರ್ಸು ಅಲ್ರಿ, ಸರ್ಸು.
ಹಾಂ ಸರ್ಸು ಕುಂದ್ರಿ.
ಹಾ ರೀ.
ಹೇಳ್ರಿ, ಯಾವ ಥರ ಇಂಗ್ಲೀಷ್ ಕಲ್ಸ್ಲಿ ನಿಮ್ಗೆ?
ಹಾ ಎಲ್ಲಾ ತರ ಕಲಿಸ್ರಿ.
ಅಂದ್ರೆ ಫಸ್ಟ್ ಯಾವ ಥರ ಕಲಿಸ್ಲಿ ಅಂತ?
ನಂಗೆ ಗೊತ್ತೇನ್ರಿ ಇಂಗ್ಲೀಷ್ ಹೆಂಗಿರ್ತೈತೆ ಅಂತ ಈಗಾರ.
ಅದ್ರ ಭಾಳ ನಮ್ನಿ ಅವ್ರಿ, ವೆರೈಟಿ ವೆರೈಟಿ ಅದಾವ್ರಿ.
ವೆರೈಟಿ ವೆರೈಟಿ ಅಂದ್ರಿ?
ವೆರೈಟಿ ರೀ ಗೊತ್ತಿಲ್ಲ ನಿಮ್ಗೆ?
ನಾ ಇಂಗ್ಲೀಷ್ ಕಲ್ತಿಲ್ರಿ ಸಾವ್ಕಾರ.
ಕಲ್ತಿಲ್ರ?
ಹಾ
ಇಂಗ್ಲೀಷ್ ಒಳಗ ವೆರೈಟಿ ವೆರೈಟಿ ಭಾಳ ಇರ್ತಾವ್ರಿ. ಸ್ವರಗಳು, ವ್ಯಂಜನಗಳು, ಅವೇನೋ ಒತ್ತಕ್ಷರಗಳು.
ಆ ಸರ ಇರ್ತಾವ್ರಿ. ಆ ಸಾವ್ಕಾರ, ಒಂದ್ ಕೆಲ್ಸ ಮಾಡಲ್ಲ, ನಂಗ್ ಸರ ಬಂದ್ ಕೊಟ್ಬಿಡ್ತೀರಿ?
ಏ ಆ ಸ್ವರ ಅಲ್ಲ, ಸ್ವರ ಸ್ವರ.
ಸ್ವರ?
ಆ ಇವು
ನಾ ಸರ್ಸು ರೀ, ಸ್ವರ ಅಲ್ರಿ.
ಸರ್ಸುನೇ ಸ್ವರ ಅಂತ ಇರ್ತೈತಿ, ಗೊತ್ತಿಲ್ಲ?
ಹ್ಮ್ ಹ್ಮ್ ನನ್ನ ಹತ್ರ ಕೀಪ್ಯಾಡ್ ಐತ್ರಿ.
ಯೂಟ್ಯೂಬ್ ನೋಡಲ್ಲ ಏನ್ ನೀ? ಓ ಕೀಪ್ಯಾಡ್ ಐತೆ.
ಹಾ
ಒಂದ್ ಕೆಲಸ ಮಾಡು, ನಾ ಊರಿಗೆ ಹೋಗ್ ಮುಂದ ಒಂದು ಫೋನ್ ಇಸ್ಕೊಡ್ತೀನಿ ಅಂತ, ನೀ ವಿಡಿಯೋ ಕಾಲ್ ಮಾಡಾಕತ್ತಿ, ಅಲ್ಲಿ ಕಲಿಸ್ತೀನಿ. ಹ್ಮ್
ಹಾ ನಾ ದಿನಾ ವಿಡಿಯೋ ಕಾಲ್ ಮಾಡ್ತೀನಿ ಸರ್. ಹಾ ನೀವು ದಿನಾ ನಂಗೆ ವಿಡಿಯೋ ಕಾಲ್ ಮಾಡಿ ಹೇಳ್ಕೊಡ್ತೀರಿ?
ಹ್ಮ್ ಹಾ ಇವತ್ತು ಹೇಳಮ್ಮ ಇಷ್ಟು.
ಎಷ್ಟು ಎಷ್ಟು ಹೇಳ್ತೀರಿ ಹೇಳ್ರಿ. ಹಾ ಮತ್ ಸಾವ್ಕಾರ ಪಟ ಪಟ ಚಾಲೂ ಮಾಡ್ರಿ.
ಹಾ ಹಾ ಚಲೋ ಮಾಡ್ತೀನಿ. ಅದೇ ಎ ಬಿ ಸಿ ಡಿ ಬರ್ತದಲ್ಲ ನಿನಗೆ?
ಎ ಬಿ ಸಿ ಡಿ ಹಂಗಂದ್ರಿ ಏನ್ರಿ ಸಾವ್ಕಾರ?
ಏ ಅದೇ ಎ ಬಿ ಸಿ ಡಿ ಜಡ್ದಾಗಿರ್ತಾವಲ್ಲ.
A B C D ಹೌದೇನ್ರಿ? ನೀವು ಹಿಂಗೆ ಹೇಳ್ಬೇಕು. ಎ ಬಿ ಸಿ ಡಿ ಅಂದ್ರೆ ನಂಗೆ ಏನ್ ಗೊತ್ತಾಕೈತ್ರಿ?
ಹಾ, ಅದೇ ರೀ.
ನಾ ಕಲ್ತೀನ್ರಿ, ಅಂಗನವಾಡಿ ಹೋಗಿದ್ದೀರಿ ನಾವಾಗ ಇತ್ತ ಇದ್ದಾಗ್ರಿ. ಅವಾಗ A B C F G ಏನೋ ಅದಾವ್ರಿ, ನಾ ಕಲ್ತೀನ್ರಿ ಅವನ.
ಅಂಗನವಾಡ್ಯಾಗ್ರೆ?
ಹಾ.
ಯಾವಾಗ ರೀ ಅದು? ಊಟದಾಗ ಹೋಗ್ತಾರಲ್ಲಿ ಅಂಗನವಾಡ್ಯಾಗ.
ಅವಾಗ ಅಲ್ರಿ, ಸ್ವಲ್ಪ ದೊಡ್ಡಾಗಿದ್ದೀರಿ ನಾ, ಇಷ್ಟಿಷ್ಟಿದ್ದೀರಿ ನಾ, ಅವಾಗ ಕಲ್ತೀನ್ರಿ.
ಇಷ್ಟಿಟ್ಟು ಅಂದ್ರೆ ಎರಡು ವರ್ಷದಾಗಿದ್ರೇನು?
ಗೊತ್ತೇನ್ರಿ ನಂಗೇನ್ ಗೊತ್ತ್ರಿ?
ಅದೇ ರೀ, ತತ್ತಿದು ಕೊಡ್ತಾರಲ್ಲ, ಹಾ ಅಲ್ಲಿ ಅವಾಗ ಕಲ್ತಿದ್ ಈಗ ನೆನ್ಪಿಟ್ರೆ.
ಹಾ, ತತ್ತೀರಿ. ಹಾ, ಅದ ರೀ, A B C F M K ಹಾ ಜಡ್ ರೀ.
ಹಾ, ಚಲೋ ಬಿಡ್ರಿ.
ಇವೆಲ್ರಿ ಎ ಬಿ ಸಿ ಡಿ ಅಂದ್ರ.
ಇಷ್ಟೇ ಕಲ್ಸ ಟೀಚರ? ಹೌದ್ರಾ? ಅವಾಗ ಕಲ್ತಿದ್ದು ಇನ್ನ ಇಟ್ರಿ ಅಂದ್ರ ನಿಮಗ ನೆನಪಿನ ಶಕ್ತಿ ಭಾಳ ನೋಡ್ರಿ.
ಹಾ ಹಾ ರೀ.
ನೀವು ಇಂಗ್ಲೀಷ್ ಪಟ್ನೆ ಕಲ್ತಿರಿ.
ಹಾ, ನಿಮ್ ಬಾಯ್ ಹರಕೆಯಿಂದ ಆಗಿಲ್ರಿ ಸಾವ್ಕಾರ.
ಹಂಗಂತ್ರಿ. ಸುರ್ಸವ್ರೆ, ನಿಮಗೆ ಇಂಗ್ಲೀಷ್ ಒಳಗೆ ಏನ್ರ ವರ್ಡ್ಗಳು ಡೌಟ್ ಇದ್ರ ಕೇಳ್ರಿ.
ಹಾ. ವರ್ಡ್ ಅಂದ್ರೇನ್ರಿ ಸಾವ್ಕಾರ?
ವರ್ಡ್ ಅಂದ್ರೆ ಏನಾದ್ರು ಇಂಗ್ಲೀಷ್ನಾಗ ಕೈ ಹಿಡ್ಲಾಕ, ಕಾಲು ಹಿಡ್ಲಾಕ, ಮತ್ತು ಏನಾದ್ರು ಕೇಳ್ರಿ.
ಹಾಂ ಹಾಂ. ಅಂದ್ರ ಸಾವ್ಕಾರ, ಕೈ ಹಿಡಿಲಿಕ್ಕೆ ಇಂಗ್ಲೀಷ್ನಾಗ ಏನಂತಾರೆ?
ಇಂಗ್ಲೀಷ್ ಒಳಗ್ರೆ ಇದೇ ರೀ, ಹಿಂಗೆ ಕೈ ಹಿಡಿದು "I have to touch the your hand."
Hi ಹಾ ಪಾಪ ಹಾ ಸಾವ್ಕಾರ, ನಂಗೆ ಅನ್ಲಕ್ ಬರ್ಲಾಗದ್ರಿ.
ತಂಗಿ, ಸಾವ್ಕಾರ, ತಂಗಿ,
ಏ, ಏನಾಯ್ತು?
ಏ ಗಪ್ಪ ತಂಗಿ, ಸಾವ್ಕಾರ.
ಏ, ಹೆಂಗೆ ಹರ್ಕೋತಿ?
ಯಾಕಂತ ಏನಾಯ್ತು? ಅಲ್ಲ,
ಪೊಲೀಸಾ?
ಯಾಕೆ ತಂಗಿ, ಯಾಕೆ ಅಳಗತ್ತಿ? ಅಲ್ಲ, ಒಳಗಿಂದ ಯಾರಮ್ಮ ಓಡಿ ಬಂದಲ್ಲ, ಒಳಗೆ ಯಾರು ಇದಾರ? ಯಾಕೆ, ಏನಾಯ್ತು ಒಳಗೆ?
ಅಣ್ಣ, ಆ ಸಾವ್ಕಾರ, ಆ ಸಾವ್ಕಾರ ನೋಡಿಲ್ಲ ಅಣ್ಣ, ಸಾವ್ಕಾರ ಅದಾನಲ್ಲ ಅಣ್ಣ.
ಸಾವ್ಕಾರ, ಸಾವ್ಕಾರ. ಹಾ, ಅಳದ್ರೆ ಮಾಡು, ಹೇಳಿದ್ರೆ ಮಾಡು ಒಂದು.
ಅಣ್ಣ, ಏನ್ ಗೊತ್ತನ, ಅವ್ರ ಅದಾರ ಸಾವ್ಕಾರ ಬಂದ ನಿಂಗೆ ಇಂಗ್ಲೀಷ್ ಕಲಿಸ್ತೀನಿ ಅಂತ ಕ್ಯಾರ ಒಳಗೆ ಕರ್ಕೊಂಡು ಹೋದ್ರ, ಕರ್ಕೊಂಡು ಹೋಗ್ಯಾರ, ಕದ ಹಾಕಿದ್ರಣ್ಣ.
ಹ್ಮ್. ಏ, ಒಳ ಒಳ ಗಪ್ಪ ಗಪ್ಪ. ಏ, ಯಾವಲೇ ಒಳಗ ಬಾ ನೀ ಹೊರಗ.
ಸಾವ್ಕಾರ ಕೈ ಜಗ್ಗಾತಿದ್ದಣ್ಣ.
ಹ್ಞೂ, ಯಾರಿವ?
ಇವ ಸಾವ್ಕಾರಣ್ಣ.
ಸಾವ್ಕಾರ ಮಗ ಇವನೇ ಏನು? ಯಾಕೆ ಒಳಗೆ ಅಳದ್ರು ಬಂದ್ನಿ?
ಅಣ್ಣ, ಒಳಗೆ ಸಾವ್ಕಾರ ಅದಾನಲ್ಲ, ಕೈ ಹಿಡಿದು ಜಗ್ಗಾತಿದ್ದಣ್ಣ.
ಹೌದಲ್ಲೇ?
ಇಲ್ರಿ, ಯಾಕೆ ಸುಳ್ಳು ಹೇಳ್ತಾಳ?
ಅಲ್ಲ ಮಾರ, ಸುಳ್ಳು ಹೆಂಗ ಹೇಳ್ತಾರ?
ಅಣ್ಣ.
ಅಲ್ಲ ಮಗನ, ಹೆಣ್ಮಕ್ಳು ಕೇಳಿಸ್ತೀವಿ ಮಗನ, ಹೆಣ್ಮಕ್ಳು ಕೇಳಿಸ್ತೀವಿ.
ಸರ್ ಸರ್ ಕೇಳ್ರಿ
ಅಲ್ಲ, ನೋಡಕ್ ದೊಡ್ಡ ಮನುಷ್ಯ ಕಣ್ಣಂಗ ಕಾಣ್ತೀನಿ, ಒಂದ್ ಎಣ್ಣೆ ಹಾಳು ಜೀವನ ಹಾಳು ಮಾಡ್ತೀನಿ.
ಸರ್. ಸರ್ ಹೊಡೆ ನಿಲ್ಲಿಸ್ರಿ ನೀವು. ಆಕಿ ಸುಮ್ಮನೆ ಹೇಳ್ತಾಳ ಆಕಿ.
ಇಲ್ಲ ಅಣ್ಣ, ನಾನು ಸುಳ್ಳು ಹೇಳತ್ತೀನಣ್ಣ. ಒಳಗೆ ಕರ್ಕೊಂಡು ಕರ್ಕ ನಿನ್ಗೆ ಇಂಗ್ಲೀಷ್ ಕಲಿಸ್ತೀನಂತ ಕರ್ಕ
ಏನು ಇಂಗ್ಲೀಷ್ ಕಡೆ ಒಳಗೆ ಕರ್ಕೊಂಡು ಹೆಂಗೆ ಈ ಅಳಗಂಟ ಅಲ್ಲ, ಕೈ ಹಿಡ್ಕೊ. ಅಲ್ಲ ಮಗನ, ದೊಡ್ಡ ಸಾವ್ಕಾರ ಮಗ ಕಾಣಕ್ ಒಂದು ಹುಡುಗಿ ಜೀವನ ಹಾಳು ಮಾಡ್ತೀನಿ.
ಮೊದಲು ಮತ್ತೆ ಕೇಳ್ರಿ ಅದು.
ಏನು ನನಗೆ ಅಂತ ಮಾತಾಡ್ತಿ?
ಸರ ಇಲ್ರಿ, ಮೊದಲು ಹೇಳೋದು ಕೇಳ್ರಿ.
ಹೇಳು
ನಾ ಕಲ್ಸಿಲ್ರಿ ಸರ ಇಂಗ್ಲೀಷ್, ಆಕಿನ ಕಲ್ಸು ಅಂತ ಹೇಳಿ ಬಂದಾಳ್ರಿ ಸರ.
ಮತ್ತೆ ಹೇಳ್ತಾಳ. ಏ
ನಾ ನಾ ಕೇಳಿದೆ ಅಣ್ಣ, ಕಲಿಸ್ತೀನಂತ ಕರ್ಮಳ ಕರ್ಕೊಂಡು ಆಗಿದೆ.
ಸರ ನಾ ಇಲ್ಲೇ ಕುಂದ್ರ ಬಂದೇನ್ರಿ, ಅಕ್ಕಿನೇ ಒಳಗಂದಾಳ
ಅಲ್ಲ ಮಗನ, ನೀನ್ ನಿಮ್ಮ ಅಪ್ಪನ ಮೇಲೆ ಭರವಸೆ ಬಿಡಿ ಹುಡುಗಿ ತಂದು ಬಿಟ್ಟು ನೀ ಆ ಜೀವನ ಹಾಳು ಮಾಡ್ಕೊಂತಿ. ಇದು ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಇಲ್ಲೇನಾ?
ಸರ. ಮಾತಾ ಅಪ್ಪಾಜಿ ಅವರು ಎಲ್ಲಿ ಹೊರಗೆ ಹೋಗ್ಯಾರ ಸರ.
ಕಳ್ಸ ಮಗ ಇಲ್ಲಿಗೆ ಬಿಟ್ಟು ನೋಡಿ ಹಾಕಿ ನಾಯಿ ಹೊಡೆದ ಹೊಡ್ತೀನಿ ಈಗ. ಆ ನಿಮ್ಮ ಅಪ್ಪನ ಭರವಸೆ ಮೇಲೆ ನಮ್ಮ ತಂಗಿ ಬಿಟ್ಟು ಹೋದ್ರ ನೀ ನಮ್ಮ ತಂಗಿ ಜೀವನ ಹಾಳು ಮಾಡ್ತಿ ಮಗನ.
ಸರ ಸರ ನಾ ಏನು ಮಾಡೇನ್ರಿ, ನೀವು ಏನು ಹೇಳ್ತಿರಲ್ಲ
ಎಂತ ನೋಡಿ ನಿಮ್ಮ ಅಪ್ಪ ಹೆಂಗನ, ನೀ ಹೆಂಗಿದ್ರಲ್ಲ. ಏ ನಿನ್ನವನ, ಏ ಅಲ್ಲ, ನಿಮ್ಮ ಅಪ್ಪನ ಹೊಟ್ಟೆ ಇಂಥ ಹೊಟ್ಟೆ ನಿನ್ನ ನಿಮ್ಮ ಅಪ್ಪ ಹೆಂಗನ ಹುಲಿ ಇದ್ದಂಗ, ನೀ ನಿನ್ನ ನೀನ್ ಇದ್ದಂಗ ಒಂದು ಜೀವನ ಹೆಣ್ಣಿನ ಜೀವನ ಹಾಳು
ಅಣ್ಣ,
ಓ ಸರ
ಮಾಡ್ತೀನಿ.
ನನ್ನ ಜೀವನ ಹಾಳು ಮಾಡಿದಣ್ಣ, ಇನ್ನೊಂದು ಯಾವ ಮದುವೆ ಆಗ್ತಾ ಇಲ್ಲ.
ಏ ತಂಗಿ, ನೀ ಏನ್ ಚಿಂತೆ ಮಾಡೋಕ ಬೇಡ. ಈ ಮಗ ಅಲ್ಲ, ಈ ಮಗನಿಗೆ ತಾಳಿ ಕಟ್ತಿ ಸುಮ್ಕುಣಿ.
ಮದ್ವೆ? ಹಾ ಸರ ಏನೋ ಮದ್ವಿ ಸರ ಏನ್ ಏನ್ ತಿಳಿದ್ರಿ?
ಇವ್ರ ಅಪ್ಪ ಬರ್ಲಿ. ಹಾ ಮಗನ, ಮಗನ ಏನಾರ ರಿವರ್ಸ್ ಮಾತಾಡ್ತಾ ವಾದ್ ಹಾಕ್ತೀನಿ.
ಹ್ಞೂ ಮದ್ವೆ ಗಿದ್ವಿ ನಡೆಯಲ್ಲ ಸರ, ಹೇಳ್ತ ನೋಡ.
ನಿಮ್ಮ ಅಪ್ಪ ಬರ್ಲಿ, ನಿಮ್ಮ ಅಪ್ಪ ಬರ ಮಾತಾಡ್ತೀನಿ.
ಅಪ್ಪಾಜಿ ಬರ್ಬೇಕು ಈಗ, ಅಪ್ಪಾಜಿ ಬರ್ತಾರ ಈಗ, ಫೋನ್ ಹಚ್ತೀನಿ ನಾ.
ನೋಡಣ್ಣ ಹೆಂಗ್ ಮಾತಾಡ್ತಾನೆ ಈಗ.
ತಂಗಿ, ನೀ ಏನ್ ಚಿಂತೆ ಮಾಡಕಡ. ಈ ಮಗನಿಗೆ ನಡು ಊರಾಗ ಹತ್ತು ಮಂದಿ ನಡ್ರಕ್ ನಿಲ್ಲಿಸಿ ನಿನ್ ತಾಳಿ ಕಟ್ಟಿಸ್ತೀನಿ. ಬಾ ಮಗನ.
ಸರ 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 ಲಗ್ನ ಬ್ಯಾಡ್ರಿ ಸರ, ನಿಮ್ ಕಾಲ್ ಹಿಡ್ತೀನಿ ಸರ.
ಏ ಬಾ ಮಗನ. ಏ ನನ್ನ ಕಾಯಿ ಹಿಡಿಬೇಡ, ಅಕ್ಕಿ ಕಾಯಿ ಯಾ ಮರ್ಯಾದೆ ಪ್ರಶ್ನೆ ಐತೆ ಮಗನೇ.
ಮರ್ಯಾದೆ ಬರ್ತಾವ್ರಿ ಸರ, ಯಾವ ಲಗ್ನ ತಂದಿರಿ ಸರ, ಬ್ಯಾಡ್ರಿ
ಒಳಗ್ ಕರ್ಕೊಂಡು ಹೋಗಿ ಶಾಣೆ ಐತಿ, ತಾಳಿ ಕಟ್ಟಬಾ ಮಗನ.
ಸರ. ನಾ ಕರ್ಕೊಂಡು ಹೋಗಿಲ್ರಿ ಸರ, ಅಕ್ಕಿನ ಕರ್ಕೊಂಡು ಹೋಗ್ರಿ ಸರ.
ಮತ್ತೆ ಯಾರು ಕರ್ಕೊಂಡಾಗ ನಾ ಕರ್ಕೊಂಡೋಗಿ ನೀನು
ಇಲ್ಲ ಅಣ್ಣ, ಅವ್ರ ಕರ್ಕೊಂಡ್ ಹೋಗ್ಯಾರ ನಂಗ.
ನೋಡ ಮತ್ತೆ ಎಲ್ಲ ಹೇಳತ್ರ.
ಸರ ಆಕಿ ಸುಳ್ಳು ಹೇಳ್ತಾಳ್ರಿ ಸರ. ಬಿಡ್ರಿ ಸರ, ಸರ ಬಿಡ್ರಿ ಸರ.
ಏ ಬ್ಯಾಡ ಬಿಡೋಣ ಒಳ್ಳೆ ನಿನಗ. ನನ್ನ ತಂಗಿ ಲಗ್ನ ಆಗೋಲ್ದು.
ಸರ ಅಪ್ಪಾಜಿ ಗೊತ್ತದ ಸರ.
ಅಣ್ಣ, ಒಂದ್ ಕರ್ಕೊಂಡ್ ಹೋಗಲ್ಲ ನಾನು, ಬಾ.
ಹೇಳ ಮಗನ, ಹೇಳು.
ಸರ ಅಪ್ಪಾಜಿ ಗೊತ್ತದ, ಸುಮ್ಮನೆ ಇರತ್ತ ಸರ.
ನೀವು ಅಪ್ಪಾಜಿ ಮುಂದೆ ಕಟ್ಟಿಸ್ತೀನಿ ತಾಳಿ ಸದ. ಹೇಳ ಮಗನ, ಹೇಳು. ಒಲಿತೀನಿ ಇಲ್ಕಂದ್ರ.
ಸರ ಸರ ಬ್ಯಾಡ್ರಿ ಸರ,
ಏ ಹೇಳ.
ಬಿಡ್ರಿ ಸರ. ಸುರ್ಸು
ಸುರ್ಸು ಅಲ್ಲ, ಸರ್ಸು.
ಸರ್ಸು.
ಅದೇ ಸರ್ಸು, ನನ್ನ ಜೀವನದಾಗ ಎಲ್ಲ ಸರ್ಸ್ಬಿಟ್ಟಿನಿ ಪುರಾಣೆ.
ಹ್ಮ್ ಏನ್ ಸರ್ಸಿ ಹಾಕಿ ಅಂತ.
ಸರ್ಸ್ಬಿಟ್ಟಾಳ ಈಗ ಆಕಿ.
ಹಾ ಇವ್ ನಿಮ್ಮ
ನಾ ಏನ್ ಮಾಡೇನಿ ಹೇಳಣ್ಣ?
ನಾ ಏನು ಮಾಡೇನಿ ಹೇಳ, ಸುಳ್ಳು ಹೇಳ್ಬೇಡ.
ಎಲ್ಲ ಮಾಡಿದಿರಲ್ರಿ ಸಾವ್ಕಾರ, ಯಾಕೆ ಹಿಂಗ್ ಮಾತಾಡತ್ತೀರಿ ನೀವ?
ಏ
ಹಿಂಗ್ ಯಾಕೆ ನೀ ಹಿಂಗ್ ಉಲ್ಟಾ ಆಗಿದಿ ಸರ? ಸೀದಾ ಹೇಳಲ್ಲ, ಹಿಂಗ್ಯಾಕ
ಏ ನಿಮ್ಮ ಅಪ್ಪ ಕಳ್ಸ ಎಲ್ಲ ಸರ್ಸಿದೆಲ್ಲ ಕೂಡಿಸ್ತೀನಿ.
ಸರ?
ಹಾ
ಸರ ಹಾಲಿಡೇ ಅಂತ ಬಂದಿನಿ ಸರ, ಹಾಲು ಹೋಗಿ ಮೊಸರಾಗಿ ಸರ, ಬಿಡ್ರಿ ಸರ, ನಾ ಹೋಗ್ತೀನಿ
ಹ್ಮ್ ಏ ಬಿಡ್ದ ಮಗ, ಯಾವ ಮಗನೇ, ನಮ್ಮ ತಂಗಿ ಜೀವನ ಸುದ್ದಿ ಮಾಡಕ್ ಕಳಿಸ್ತೀನಿ. ಬಾ ಮಗನೇ, ನಿಮ್ಮ ಅಪ್ಪ ಕರ್ ಕಳಿಸ್ತಾ, ನಾನೇ ಕರ್ಕೊಂಡು ಸ್ಟೇಷನ್ಕ
ಸರ, ಬಿಡ್ರಿ ಸರ.
ಸಾವ್ಕಾರ, ಬಡವ್ರ ಮಕ್ಕಳಂದ್ರ ಏನ್ ಅನ್ಕೊಂಡಿರಿ?
ನಿಂತಿರ್ತಂದ್ರ.
ಉಪಯೋಗಿಸಿ ಬಿಸಾಡೋ ವಸ್ತು ಅನ್ಕೊಂಡಿರಿ ಸಾವ್ಕಾರ?
ಹಾ
ನಿಮ್ ಕೈ ಮುಗಿತೇನ್ರಿ, ನನ್ ಜೀವನ ಹಾಳು ಮಾಡ್ಬೇಡ್ರಿ ನೀವ.
ಏ ನೋಡ್ ಸುರ್ಸು, ಬೇಕಾದ್ರೆ ನಾಲ್ಕು
ಸುರ್ಸು ಅಲ್ರಿ ಅದು, ಸರ್ಸು.
ಸರ್ಸು ಸರ್ಸು.
ಅದೇ ಸರ್ಸು, ನಾಲ್ಕು ಎಕರೆ ಹೊಲ ಬೇಕಾದ್ರೆ ಕೇಳು, ಕೊಡ್ತೀನಿ. ನೀ ಇದು ಲಗ್ನ ಪಿಗ್ಣದ ಆಗಲ್ಲ ನನ್ನ ಕೈಲಿ.
ನನಗ್ ಹೊಲ ಬ್ಯಾಡ್ರಿ, ನಿಮ್ಮ ಆಸ್ತಿ ಬ್ಯಾಡ್ರಿ, ನನ್ನ ಜೀವನ ಕೊಡ್ರಿ ಸಾವ್ಕಾರ.
ಏ ಏನ್ ನಾ ಏನ್ ಮಾಡಿ ಸರ? ಏನ್ ನೀವು?
ಏ ನಾ ಏನು ಗೊತ್ತಾ, ನಿಮ್ಮ ಅಪ್ಪ ಕೆಲಸ ನಾನು ಹೇಳ್ತೀನಿ.
ಕೈ ಹಿಡ್ಕೊಂಡ್ ಎಳಿಬೇಡ್ರಿ ಎಳಿಬೇಡ ಅಂತಂದ್ರೆ ಬಂದಿಲ್ರಿ ಸಾವ್ಕಾರ.
ಸರ, ಕೈ ಹಿಡ್ದಿಲ್ರಿ ನಾ ಇಂಗ್ಲೀಷ್ನಾಗ ಹಿಂಗ್ ಹಿಡಿದು ಏನಂತಾರ
ಹ್ಮ್
ಇಲ್ಲ ಅಣ್ಣ, ನಾ ಏನೋ ಕೇಳಿಲ್ಲ ಅಣ್ಣ, ಇವ್ರು ಸುಳ್ಳು ಹೇಳತ್ತಾರೆ ಸಾವ್ಕಾರ.
ಕೇಳ್ರಿ. ಸರ್ ಕೇಳ್ರಿ ಇಂಗ್ಲೀಷ್ನಾಗ. ಸರ್ ಬಿಡ್ರಿ ಕೈ ಹಿಂಗೆ ಹಿಂಗ್ ಹಿಡಿದ್ರೆ ಏನಂತಾರ ಇಂಗ್ಲೀಷ್ನಾಗ ಕೇಳ್ರಿ.
ಹ್ಮ್ ಹ್ಮ್
ನಾ ಹೇಳಿನ ಅಷ್ಟೇ. ಅದೇ ದೊಡ್ಡ ಮಾಡ್ತಾಳ್ರಿ ನೋಡ್ರಿ
ಏ ಅಳ್ಬೇಡ ತಂಗಿ, ಅಳ್ಬೇಡ.
ನಿನ್ ಮುಂದೆ ಸುಳ್ಳು ಹೇಳತ್ತಾನ, ನನಗೆ ಒಳಗೆ ಯಾರಿಲ್ಲಿ
ಏ ಸಮಾಧಾನ ಸಮಾಧಾನ, ಬಡ್ಕೋಬೇಡ, ಎದೆ ಹೋಗ ಮತ್ತೆ ಹಾರ್ಟ್ ಆಗಿ. ಸಮಾಧಾನ ಸಮಾಧಾನ. ಏ ನಿಮ್ಮ ಅಪ್ಪ ಕರ್ತಿಲ್ಲ, ಏನೋ ನ್ಯಾಯ ಮಾಡೋ ಖರ್ಚಲ್ಲಿ.
ಅಣ್ಣ, ನನ್ನ ಜೀವನ ಹಾಳು ಮಾಡಿಟ್ಟಿಲ್ಲ
ಹಾ, ಏನೋ ನಡ್ಸಿರಲ್ಲ, ಯಾಕಪ್ಪ ಇವ ಪೊಲೀಸ್ ಸಾಹೇಬ್ ಬಂದಲ್ಲ ಯಾಕ?
ಏ ಯಾಕಲ್ ನಿನ್ನ ನಿಮ್ಮ ಅಪ್ಪ ಅನ್ನಕಲ್ಲಿ.
ಏ ಯಾಕೋ ಏನಾಯ್ತು?
ಅಪ್ಪಾಜಿ, ಏ ಏ ಅಪ್ಪಾಜಿ ಮಾಡ್ಯಾನ ಬಾಯಲ್ಲಿ.
ಏನ್ ಮಾಡಿದೆವು? ಏನಾಯ್ತು ಪೊಲೀಸ್ ಸಾಹೇಬ್ ಏನಾಯ್ತು?
ಅಲ್ರಿ ಸಾಹೇಬ, ಏನ್ರಿ ನಿಮ್ ಮ್ಯಾಲ ಭರೋಸೆ ಮಾಡಿ ಬಿಟ್ಟು ಹೋದ್ರ ಹಿಂಗ ಒಂದ್ ಹುಡುಗಿ ಜೊತೆ.
ಯಾಕವ್ವ ನೀ ಯಾಕೆ ಅಳಕತ್ತಿ? ಯಾಕವ್ವ ಯಾಕೆ ಅಳಕತ್ತಿ?
ಸಾವ್ಕಾರ. ನಿಮ್ಮ ಮಗ ನನ್ನ ಜೀವನ ಹಾಳು ಮಾಡ್ಬಿಟ್ರಿ ಸಾವ್ಕಾರ.
ಹಾ, ಯಾಕೋ ಏನ್ ಮಾಡಿದಿ?
ಅಪ್ಪಾಜಿ, ನಾ ಏನು ಮಾಡಿಲ್ಲ, ಸುಳ್ಳು ಹೇಳ್ತಾಳಕಿ.
ಸಾವ್ಕಾರ.
ಮತ್ತೆ ಎದಕ್ಕೆ ಅಳಕತ್ತಾಳಕಿ?
ಅಲ್ಲ ಸಾಕಾರ,
ಅಪ್ಪಾಜಿ ಸುಮ್ಮನೆ ನಾಟಕ ಮಾಡತ್ತಳಕಿ.
ಸಮಾಧಾನ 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 ಹೇಳುವ, ಏನಾಗ್ಯದ ಸಮಾಧಾನ ಹೇಳು.
ಸಾವ್ಕಾರ, ನಿಮ್ಮ ಮಗ ಅದನಲ್ರಿ, ಇಂಗ್ಲೀಷ್ ಕಲಿಸ್ತಾನ ಸಾವ್ಕಾರ, ಒಳಗೆ ಕರ್ಕೊಂಡು ಹೋಗ್ಯಾರ, ನನ್ನ ಜೀವನನ ಹಾಳು ಮಾಡ್ಬಿಟ್ರಿ.
ಹ್ಮ್ ಹ್ಮ್ ಹ್ಮ್
ಅಪ್ಪಾಜಿ ನಾ ಅಂದಿಲ್ಲ, ಅಕ್ಕಿ ಅಂದಾಳ ಇಂಗ್ಲೀಷ್ ಕಲ್ಸತ್ತೇಳಿ.
ಇಲ್ರಿ ಸಾವ್ಕಾರ, ನಂಗೆ ಯಾಕೆ ಬೇಕ್ರಿ?
ಇವ್ರ ಯಾಕೆ ಬಂದಾರ? ಇವ್ರ ಯಾಕೆ ಬಂದಾರ?
ನಾನು ಅಣ್ಣ ಕರ್ಕೊಂಡ್ ಹತ್ರ ಬಟ್ಟೆ ಇರಕ್ಕಿಲ್ಲ, ಅಂಗಡಿ ಕರ್ಕೊಂಡು ಹೋಗೋದಕ್ಕ ಕರ್ಸಿದ್ದೇನೆ.
ಹ್ಮ್ ಏಯ್, ಇದೇ ಕಲ್ಸಿ ನಾನೇನು ಸಾಲಿ ಇವತ್ತೇ ಬಂದಿದ್ವಲೇ.
ಅಪ್ಪಾಜಿ ಸು ಓ ಅಪ್ಪಾಜಿ ಹಂಗಲ್ಲ, ನನ್ನ ಮಾತು ಕೇಳು, ನೀನು ಉಲ್ಟಾ ಮಾಡಬೇಡ.
ಅಲ್ರಿ ಸಾಕಾರ, ನಿಮ್ಮೆಲ್ಲ ಭರೋಸೆ ಮಾಡಿ ನಮ್ಮ ತಂಗಿ ಬಿಟ್ಟು ಈ ನಮ್ಮ ಮಾಡೋದು.
ಹ್ಮ್
ಅಲ್ರಿ, ಒಂದ್ ಎಣ್ಣೆ ಜೋಳ ಹಾಳು ಮಾಡಿದ್ರೆ ಹೆಂಗ್ ಮಾಡ್ತೀರಿ? ಭಾಳ ಏನ್ ಮಾಡತ್ರಿ?
ಹಾ ಸರ, ಏನು ಮಾಡಿಲ್ರಿ ನೀವು?
ಏನಾಗಲ್ಲ ಏನಾಗಲ್ಲ, ಸಮಾಧಾನ ಮಾಡ್ಕೋ, ನೀ ಸಮಾಧಾನ ಮಾಡ್ಕೋರವ, ನೀ ಸಮಾಧಾನ ಮಾಡ್ಕೋ.
ಯಾರು ಮದ್ವೆ ಮಾಡ್ಕೊಂತಾರೆ
ತಾಳು ಬಾಳು ಒಂಜರ ಎರಡು ನಿಮಿಷ.
ಅಲ್ರಿ ಸಾಕಾರ, ನಿಮ್ಮ ಮೋತಿನ ನಿಮ್ಮ ಮೋತಿನ ನೋಡಿ ಸುಮ್ಬಿಟ್ಟು ಎಲ್ಲಿಗೆ ಒದ್ದೊಳ ಆಗ್ತದೆ ಜೊತೆಗೆ
ನಿಂದೇನದ? ನನ್ನ ಮಗನ ಮಾತು ಕೇಳ್ತೀನಿ, ನನ್ನ ಮಗ ಸುಳ್ಳು ಹೇಳವಲ್ಲ. ಹೌದಪ್ಪ, ನಮ್ಮೆಲ್ಲ ಗೌರವ ಇಟ್ಟಿದಿ, ಆ ಗೌರವ ನಾ ಕೈಕೊಂಡು ಹೋಗ್ತೀನಿ, ಏನ್ ಚಿಂತೆ ಮಾಡ್ಬೇಡ. ಏನಾಯ್ತು?
ಅಪ್ಪಾಜಿ, ನಾನು ಹೊರಗೆ ಕೂತಿದ್ದೆ, ಇಂಗ್ಲೀಷ್ ಕ್ಲಾಸ್ ಅಂತಂದ್ರು.
ಹ್ಮ್ ಹ್ಮ್
ಇಲ್ಲೇ ಕುಂದ್ರ ತಂದೆ ನಾನು, ಬೇಡ ಒಳಗೆ ನಡಿ ಅಂತಂದಳು.
ಇಲ್ರಿ ಸಾವ್ಕಾರ,
ಹೊರಗೆ ಕಲಿಸ್ಬೇಕಲ್ಲ ಇಂಗ್ಲೀಷ್, ನೀವು ಒಳಗೆ ಹೋಗಿ ಯಾಕೆ ಕಲಿಸಿದಿ?
ಅದೇ ಅಪ್ಪಾಜಿ, ಹೊರಗೆ ಕುಂದ್ರ ಮತ್ತೆ ಹೇಳಿ ನಾನು, ಆಕಿ ಒಳಗೆ ಹೋದಾಳ ನನಗೆ.
ಒಳಗಿರ್ತಾನೆ ಇಂಗ್ಲೀಷಲ್ಲಿ.
ಇಲ್ರಿ ಸಾವ್ಕಾರ,
ನಾ ಅಂದಿಲ್ಲ, ಅಕ್ಕಿ ಅಂದಳ ಅದು.
ನೋಡ್ರಿ.
ಇಲ್ರಿ ಸಾವ್ಕಾರ, ಸುಳ್ಳು ಹೇಳತ್ತನ್ರಿ. ನನಗೆ ಯಾಕೆ ಬಂದಿತ್ರಿ ಇಂಗ್ಲೀಷ್ ಕಲಿ ಪರಿಸ್ಥಿತಿ ರೀ? ನಾ ಯಾಕೆ ಕಲಿಲ್ರಿ?
ಆಕಿ ಇಂಗ್ಲೀಷ್ ಕಡೆ ಇಲ್ಲಾಕ ಬರ್ತೇವ್ರಿ.
ಪಾಪದು ಮುಸರಿ ಮಾಡಕ್ಕ,
ಹಾ
ಹಾ
ಅಡಿಗೆ ಮಾಡಕ್ಕ, ಏನಾರು ಒಂಜರ ಕೋಳಿ ಮೈಸಕ್ಕ, ಒಂದ್ ಸ್ವಲ್ಪ ಕಾಳ ಕಡಿ ಹಾಕ್ತೇನ್ರಿ ಗೌಡ್ರ, ನಿಮ್ಮಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ಪಾಪ ಇಲ್ಲಿ ಬಂದವ. ಇವತ್ತೇ ಬಂದು ಈ ಆಟ ನಡೆಸಿದೀನಿ.
ಇಲ್ಲ ಅಪ್ಪಾಜಿ, ನಾ ಏನು ಮಾಡಿಲ್ಲ.
ಏನು ಮಾಡ್ಲಿಲ್ಲ ಅಂದ್ರೆ ಯಾಕೆ ಅಳ್ತಾಳ?
ಸುಳ್ಳು ಹೇಳತ್ತನ್
ಗೊಳೋ ಅಂತಳ ಅಳಕತ್ತ ಪಾಪ ಕೂಸೋದು
ಅಣ್ಣ, ನನ್ ಜೀವನ ಹಾಳ್ ಮಾಡಿದ
ಏ ಸಮಾಧಾನ ಸಮಾಧಾನ, ಏನೋ ಪರಿಹಾರ ಹುಡುಕಾಡ್ತು.
ನೋಡ್. ಯವ್ವ ತಂಗಿ, ಈಗ ಸಮಾಧಾನ, ಏನ್ ಚಿಂತೆ ಮಾಡ್ಬೇಡ. ಅದಕ್ಕೇನಾದ್ರು ಒಂದ್ ಪರಿಹಾರ ತಗೊಂಡು ಎಲ್ಲ ಬಗೆಹರಿಸ್ಬಿಡಮು.
ಏನು ಪರಿಹಾರ? ಪರಿಹಾರ ಸಾಧ್ಯನೇ ಇಲ್ಲ. ಯಾಕನ್ನ ಘಟನೆ ನನ್ನ ಕಣ್ಣೆದುರು ನಡೆದದ. ನೀ ಏನಿಲ್ಲ, ನಿನ್ನ ಮಗನಿಗೆ ಸೀದಾ ತಂಗಿ ಕೊಟ್ಟು ಲಗ್ನ ಮಾಡೋಕೊಂದು, ಇಲ್ಲ ಅಂದ್ರೆ ನಿನ್ನ ಮಗನಿಗೆ ಜೈಲ್ ಕೊಟ್ಟು ಕಳ್ಸ್ಬೇಕು ಒಂದೇ ನೋಡು.
ಅಣ್ಣ, ಹಂಗೆಲ್ಲ ಮಾಡ್ಕ್ಯಾರ ಅವ್ರ ಜೈಲಿಗೆ ಕಳ್ಸ್ಬೇಡಣ್ಣ. ಅವ್ರ ಜೈಲಿಗೆ ಹೋದ್ರಂದ್ರ ನನ್ ಜೀವನ ಪೂರಾ ಹಾಳಾಗ್ಬಿಡ್ತೈತಣ್ಣ. ಹೆಂಗಾರ ಮಾಡ್ಕ್ಯಾರ ಲಗ್ನ ಮಾಡ್ಸಣ್ಣ,
ಏ ಸಂಗಿ ಸುಂಕು, ನಿನಗೆ ಗೊತ್ತಾಗಲ್ಲ, ಸುಂಕೂಡು. ಹಂಗ ಮಕ್ಕಳಿಗೆ ಅಂಜಿಕೆ ಹಾಕಿದ್ರೆ ನಾನು ಲಗ್ನ ಆದ್ರೆ ಸುಮ್ ಕೂಡು, ನಾನೆಲ್ಲ ಮಾಡ್ತೀನಿ.
ಪಟ್ನ ಲಗ್ನ ಮಾಡ್ಸಣ್ಣ.
ಅಪ್ಪಾಜಿ, ಲಗ್ನ ಮಾಡ್ಬೇಕಂತಾರ.
ಸಾಕಾಯ್ತು ಯಪ್ಪ, ನಿನ್ನ ಕದಾಗ ಸಾಕಾಯ್ತು. ಏನ್ ಮಾಡ್ಕೊತ್ವಲೆ, ಏನ್ ಮಾಡ್ಕೊತ್ವಲೆ, ಏನ್ ಮಾಡ್ಕೊತ್ವಲೆ, ಹಾ ನಡಿ ಅಂತೇಳಿ ಹಾಳು ಹೋಗಿ ಎದ್ರ ನಿಂತು ಹುಚ್ಚ. ಯಾಕಂದ್ರೆ ನನ್ನ ಜೀವನ ಹಾಳು ಮಾಡಕ್ ನಿಂತೀವಿ.
ಅಪ್ಪಾಜಿ,
ಇದ್ದೊಬ್ಬ ಮಗ ಅಂತೇಳಿ ಸಿದ್ಧವಶ ಮಾಡಿ ಕೂತೀವಲೆ ನಾ.
ಅಪ್ಪಾಜಿ, ಅವ್ರು ನಾ ಏನು ಮಾಡಿಲ್ಲ, ಸುಮ್ಮನೆ ನೀ ಏನು ಹೇಳ್ಬೇಡ ಅಂತ ನಾ.
ಉತ್ಸಾಹ ಉತ್ಸಾಹ ನಿಂದ್ರು, ಇದಕ್ಕೆ ಏನಾರ ಒಂದು ಪರಿಹಾರ ಹುಡುಕ್ಯಾಡಮ್ಮ. ನಿಂದ್ರು,
ನೀ ಸ್ವಲ್ಪ ಏನ್ರಿ ಹೇಳ್ರಿ.
ಹೇಳ್ತೀನಿ ನಾ, ಎಲ್ಲ ಬಗೆಹರಿಸ್ತೀನಿ, ಸಮಾಧಾನ ನಿಂದ್ರು ನೀ. ಹಾ, ಹಾರಾಡಕ್ ಹೋಗ್ಬೇಡ ಅವ್ರ ಮುಂದ, ಸೋಮ್ ನಿಂದ್ರು ನಿಂದ್ರು.
ಲಗ್ನ ಪಗ್ನ ಬ್ಯಾಡ ಮತ್ತೆ. ಏ ನೀ ಹ್ಞೂ ಹೆಂಗಂತ್ರಿ ಹಂಗೆ. ಹ್ಞೂ.
ಪೊಲೀಸ್ ಸಾಹೇಬ,
ಹ್ಮ್ ಹೇಳ್ರಿ ಸಾವ್ಕಾರ.
ಇದಕ್ಕ ಒಂದು ಪರಿಹಾರ ಹುಡುಕ್ಯಾಡಮ್.
ಸಾವ್ಕಾರ, ನೀ ಏನ್ ಚಿಂತೆ ಮಾಡೋಕ್ ಹೋಗ್ಬೇಡ, ಇದ್ರಾಗ ಏನು ಪರಿಹಾರ ಗಿರಿಹಾರ ಏನಿಲ್ಲ. ಸೀದಾ ನಿನ್ನ ಮಗ ಆಕಿನ ಕೊಳ ತಾಳಿ ಕಟ್ಬೇಕು ಅಷ್ಟೇ.
ಒಂದರ ಬಾಜು ಬಾರಪ್ಪ
ಏ ಬಾಜು ಗೀಜು ಇರಲಿಲ್ಲ, ಎಲ್ಲ ನೇರವಾಗಿ.
ನೋಡೀಗ. ಒಂದಾರು ಐವತ್ತೆರಡು ಎಕರೆ ಆಸ್ತಿ ಅದ, ಅದ್ರೊಳಗೆ ಏನಾರ ಪಾಲ ಕೊಟ್ಟು.
ಏ ಅದೇ ಸಮಯ ನೀ ಬಿಟ್ಟು ಹಿಂಗೆ ಮಾತಾಡ್ಬಿಡು. ತಾಳಿ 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 ಅರೆ ಇದೇ ಮಾಡ್ತೀರಿ ಏನಿಬ್ರು ತಂದೆ
ಏ
ಆ ಅಪ್ಪಾಜಿ, ನನ್ನ ಲಗ್ನ ಬ್ಯಾಡ ನಮಗ.
ಮಾತು
ನಾ ಹೇಳ್ತ ನೋಡಿ ಸೀದಾ ಲಗ್ನ ಆಗಲ್ಲ.
ಅಣ್ಣ ಹೇಳು.
ನಮ್ಮ ಹುಡುಗಿ ಹೇಳಲ್ಲಿ ಬೆಂಗಳೂರ್ದಾಗ.
ಬೆಂಗಳೂರ್ದಾಗ ಒಂದ್ ಹುಡುಗಿ, ಊರಾಗ ಒಂದ್ ಹುಡುಗಿ, ಬೇಲೂರ್ದಾಗ ಒಂದ್ ಹುಡುಗಿ, ಏ ಸರಿ ಹುಡುಗಿ,
ಮಕ್ಕಳದಾಗ ಒಂದು ಹುಡುಗಿ
ಏ ಆಗಲ್ಲ ನೋಡು, ಹತ್ತು ವರ್ಷ ನಾ ಲವ್ ಮಾಡತ್ನಲ್ಲಿ ಈಕಿ.
ಮಕ್ಕಲ್ದಾಗ ಒಂದ್ ಆಯ್ತು. ಇವನು ಪೊಲೀಸ್ ಸಾಹೇಬ ಒಟ್ಟು ಮೈ ಮೇಲೆ ಹಾಕ್ಬಿಟ್ಟಾನ ಈಗ.
ಅಪ್ಪಾಜಿ, ನಾ ಏನೂ ಮಾಡೇ ಇಲ್ಲ, ನೀ ಸುಮ್ಮನೆ ಅಂದ್ರೆ ಲಗ್ನ ಅಂತಿಲ್ಲ.
ನಾ ಹೋತೀನಿ ನಾ ಹೋತೀನಿ ಒಲೆ, ಒಟ್ಟು ಆಸ್ತಿ ಪಾಸ್ತಿ ಎಲ್ಲ ಅನಾಥನಾದಾಗ ಹಾಕಿ.
ರೇಪ್ ಕೇಸ ರೇಪ್ ಕೇಸ್ ಆಯ್ತು ಮಕ್ಕಳಿಗೆ ಹದಿನೈದು ವರ್ಷ ಒಳಗೆ ಹಾಕ್ತೀನಿ, ವಿಚಾರ ಮಾಡ್ರಿ.
ಸರ, ನಾ ಹೋತೀನಿ ಅಪ್ಪಾಜಿ, ನಾ ಹೋಲೆ ಬೆಂಗಳೂರಿಗೆ ಹೋತೀನಿ.
ಸುಮ್ಮ ಲಗ್ನ ಮಾಡ್ಕೊಂಡು ಸಂಸಾರ ಮಾಡತ್ತೇಳಿ ಮಗನಿಗೆ ತಿಳಿಸಿ ಸಾವ್ಕಾರ. ಏನೋ ಮಾಡ್ತ ಪಾಪ ಮುದುಕಿ ಹಂಗೆ ಮಾಡ್ಕೊತ ಹೋತಾಳ.
ಅಟ್ಟು ಹೋಗ್ಬೇಡ ಮಾರ, ಅಟ್ಟು ಹೋಗ್ಬೇಡ ಯಪ್ಪ.
ಇಲ್ಲ ಹೋ ಸಾವ್ಕಾರ, ಒಂದು ಹೆಣ್ತಿ
ಊರೊಳಗ ದೊಡ್ಡ ಮರ್ಯಾದೆ ಅದು ನಮ್ದು, ಅಟ್ಟು ಹೋಗ್ಬೇಡ.
ಏ ದಂಡ ಬೇರೆ ಅದು, ಒಳಗೆ ಹೋಗ ಗೊತ್ತಾಗಲ್ಲ, ದೊಡ್ಡ ಬೇರೆ ಅದು.
ಇದ್ದೊಬ್ಬ ಮಗ ಅಂತೇಳಿ
ಏನು ಮಾ ಸರ, ನಾ ಏನು ಮಾಡೇ ಇಲ್ರಿ ಸುಮ್ಮನೆ.
ದೊಡ್ಡ ಮಕ್ಕಳು ದೊಡ್ಡ ಮಕ್ಕಳು ಬೆಂಗಳೂರು ಕಳಿಸ್ತೀರಿ ನೋಡಿ, ಯಾ ನಮ್ಮನ್ ಮಾಡ್ತಾರ ಅವ ಅಂತಾರ.
ಅಪ್ಪಾಜಿ ಮಾಡಿ.
ಮಕ್ಕಳು ಸಾಲಿ ಕಲ್ತಾರ ಅದಕ್ಕೆ ರೊಕ್ಕ ಚಲೆ ಚೆಲ್ತೀರಿ, ರೊಕ್ಕ ತಗೊಂಡು ಕ್ಲಬ್ ಬಾರ, ಅಲ್ಲೊಂದು ಪೆಟ್ಟಿಂಗ ಇಲ್ಲೊಂದು ಸೆಟ್ಟಿಂಗ.
ಹ್ಞೂ ಸರ, ನೀವು ಕೂತ್ ಹೇಳ್ಬೇಡ್ರಿ. ಅಪ್ಪಾಜಿ, ಏನಿತ್ತು ಅಪ್ಪಾಜಿ?
ಯಪ್ಪ. ಏ
ಅದೇನೋ ದಂಡಿಗೆ ನೋಡ್ರಿ, ನಾವು ನಡ್ದಕ್ ಬಿಟ್ಟು ಹೋದ್ರಂಗ.
ಮುಗೀತು ಮುಗೀತು, ಜೀವನಾನೇ ಒಟ್ಟು ಮುಗೀತು. ಏನು ಮಾಡ್ತಿ ಮಾಡುವಲೆ, ನನ್ನ ಕೈಯಾಗಂತೂ ಏನೂ ಇಟ್ಟಿಲ್ಲ, ಜೀವನಾನೇ ಹಾಳು ಮಾಡಿಬಿಟ್ಟು.
ಅಪ್ಪಾಜಿ, ನೀನೇ ಮಾಡಿ ಏನ್ರಿ, ನೀನೇ ಏನ್ ಮಾಡಲ್ಲ.
ಸಾವ್ಕಾರ ಅದೆಲ್ಲ ಬಿಡ್ರಿ. ತಾಳಿ ತಾಳಿ ತಾಳಿ. ಏ ತಮ್ಮ, ಮನೆಗೆ ಹೋದ ತಾಳಿ ಅಂತ ತಮ್ಮ ಎಲ್ಲಾರ.
ಅಪ್ಪಾಜಿ, ನನ್ನ ಲಗ್ನ ಬೇಡ, ನಾ ಎಣ್ಣೆ ಕೊಡ್ಸಾಯ್ತು, ನೀವು ಹೋಗು.
ಏ ಏ
ಏ ಮಗನ, ಏ ಅಲ್ಲ ಮಗನ, ಎಣ್ಣೆ ಕುಡಿ ನಾನು ಆರಾಮ ಇರ್ಬೇಕು ಬಿಡ್ರಿ. ಮತ್ತೆ ನಾನು ಆರಾಮ ಈಕಿನ ಜೀವನ
ಯಪ್ಪ, ಹೊಡಿಬೇಡಪ್ಪ, ಇದ್ದೊಬ್ಬ ಮಗ ನಾ ಹೊಡಿಬೇಡ.
ಅಲ್ರಿ. ಎಣ್ಣೆ ಕೂಡ ಸಾಯ್ತಾರ ಸ್ವಾಮಿ.
ಪೊಲೀಸ್ ಸಾಹೇಬ ಈಗ ಏ ಏ ಏ ಏ ಏನು
ಕುಡಿದ್ರು ಬೇಡ ಬಂದವು.
ಅಣ್ಣ, ನನ್ ಕಣ್ ಮುಂದೆ ನನ್ನ ಗಂಡ ಹೊಡ್ಯಾಕ್
ಸಾಹೇಬರಕ
ಮಾಡು ಜಾತ್ರೆ ಹುಡುಗ.
ಹೋಗ್ಬೇಡಣ್ಣ.
ಹಾ ಏ ಮಗನ, ಏನ್ ಕಟ್ಟಿ ಇನ್ನ ಒಳಗೆ ಹೋದ ಬಾಂಬೆ ಕಟ್ಟಾಕ್ತೀನಿ ಗೊತ್ತದಿಲ್ಲ.
ನನ್ನ ಗಂಡಗ್ ಭಾಳ ನೋವಾಗೈತಣ್ಣ.
ಅಪ್ಪಾಜಿ, ಗಂಡಂತ
ಗಂಡ
ಹಾ ಏ ತಾಳಿ ತಮಗದ ಒಳಗೆ ಹೋದಲ್ಲ ತಮ್ಮ, ಎಲ್ಲಿ ಬಾ.
ಏನ್ ಸರ್ ಇದು?
ಹಾ ಇದೇ ತಾಳಿ, ಇದಕ್ಕೆ ಅಂತ ತಾಳಿ ತಗೋ ಮಗನ, ಮೊದಲು ತಾಳಿ ತಗೋ ಕೈಯಾಗ.
ಯಪ್ಪ ತಾಯಿ ಅಂತ. ಏ ನಾವಲ್ಲ ಮದುವೆ ಅಲ್ಲ.
ಏ ಮಗನ ತಗೋ ತಾಳಿ ಕಟ್ಟಿ ಈಗ ಜೇಲ್ ಬಿಟ್ಟು ಜೇಲ್ ಇಬ್ರು ತಿಳ್ಕೊರಿ.
ಏನ್ ಹುಟ್ಟಿದ್ವಲೆ ನನಗೆ ಸತ್ಯನಾಶ ಮಾಡಕಂತೇಳಿ ಹುಟ್ಟಿವಲೆ ನೀ, ಏನೋ ಜೀವನದಾಗ ಇಟ್ಟಿಲ್ವಲೆ ನೀ.
ಕಟ್ಟು ತಾಳಿ
ಅಪ್ಪಾಜಿ, ನಂದು ಏನು ತಪ್ಪಿಲ್ಲದ್ರಾಗ.
ಸಾವುಕಾರ ಅನಿವಾರ್ಯ ಕಟ್ಟಿಸ್ಲಿಕ್ಕೆ ಜೇಲ್ ಬಿಡ್ತೀರಿ ಇಬ್ರು, ಮರ್ಯಾದೆ ಹೋಗ್ತದ, ಹುಷಾರ್ ಮಾಡ್ರಿ.
ಕೈ ಬಿಡು ನಂದು, ಕೈ ಬಿಡು, ಕೈ ಬಿಡುವಲೆ, ನಾ ನಾ ಹೋತಿನೊಲೆ ಆ ಕಡ್ರೆ.
ಕಟ್ ತಾಳಿ
ಕಟ್ಟಿ ಬೇಡವಲೆ, ಊರಾಗ ನನ್ನ ಮರ್ಯಾದೆ ಏನು ಇಟ್ಟವಲೆ ನೀ.
ಕಟ್ಟು ತಾಳಿ ತಾಳಿ.
ಏ ಹೊಡಿಬೇಡ್ರು, ಏ
ಕಟ್ಟ ಮಾಡ ತಾಳಿ ಸೀದಾ ಕಟ್ಟು.
ಕಟ್ತೀನಿ. ಕಟ್ತೀನಿ ಸರ್.
ಕಟ್ಟಬೇಡವಲ್ಲಿ.
ಕಟ್ಟು.
ಮರ್ಯಾದೆ ಕೈ ಕೊರು ನಿಮ್ಮ ಅಪ್ಪಂದು, ಕಟ್ಟಬೇಡವಲಿ.
ಕಟ್ಟಂತ.
ಕಟ್ಟಲ್ಲ, ಸೀದಾ ತಾಳಿ ಕಟ್ಟು.
ಅಪ್ಪಾಜಿ, ಏನ್ ಮಾಡ್ಲಿ?
ಕಟ್ಟು.
ಕಟ್ಟಬೇಡವಲಿ.
ಕಟ್ಬೇಡತ್ತ.
ಕಟ್ಟಲೇ, ಕಟ್ಟು, ಜಲ್ದಿ ಕಟ್ಟು.
有人，
ನಮ್ duty time ಆಗತ್ತ.
ಕಟ್ತೀನಿ ತೋರಿ.
ಚಸ್ಮಾ ಹಾ ಹಾಕೋ, ಚಸ್ಮಾ ಹಾಕೋ.
ಅಪ್ಪಾಜಿ.
ಇದು ಬೇಕಾ ನಿನಗ ಮ್ಯಾಲ? ಇದು ಬೇಕಾ ಅಲ್ಲಿ ಮತ್ತೆ ಮ್ಯಾಲ ಇದು ನಿಮಗ?
ಕಟ್ಟು ಸೀದಾ ತಾಳಿ.
ಕಟ್ತೀನಿ ತೋರಿ ಸರ.
ಹಾ.
ಅಪ್ಪಾಜಿ, ಪುಡಿ ಕರಗಳ.
ಹಾ, ಮೊದಲು ಚಸ್ಮಾ ತೆಗಿ. ಚಸ್ಮಾ ತೆಗಿ ಕಟ್ಟು ಈಗ ನೋಡು.
ಅಪ್ಪಾಜಿ, ಏನ್ ಮಾಡ್ಲಿ?
ಕಟ್ಟಬೇಡವಲಿ.
ಕಟ್ಟಲ್ಲ, ಕಟ್ಟು. ಹಾಕು. ಹಾಕ್ ಹಾಕ್ ಹಾಕಲೇ.
ಹಾಕ್ತೀನಿ ಸರ, ಹಿಂಗೆ ಕಟ್ಲತ್ತೀರಿ.
ಅಬ್ಬಾ, ಅಂತಿಂತ ಒಂದು ಪುಣ್ಯ ಕೆಲಸ ಮಾಡಿದೆ, ಒಂದು ಹೆಣ್ಣಿನ ಜೀವನ ಬದುಕ್ತು ನನ್ನಿಂದ.
ಹಾಕಿ ಬಿಟ್ಟ್ಯಾ?
ಹಾ.
ಏನದು ಮುಳಿ?
ಹಾ.
ಹೊರಗಡೆ.
ಏ, ಇಲ್ಲಿ ಬಿಡು, ಇಲ್ಲಿ ಬಿಡು.
ಬರ್ರಿ.
ಏ.
ಮಾಮರ್ಗಳಿಗೆ ನಮಸ್ಕಾರ ಮಾಡ್ರಿ.
ಏ ಮಾಮ.
ಮಾಮಾರ.
ಮಾಮಾರ್ ದೂರ ಹೋಗ್ಲಕತ್ರಲ್ಲ.
ಅಪ್ಪಾಜಿ, ನಾ ಏನ್ ಮಾಡ್ಲಿ?
ಹೊಯ್ಕೋತ್ ಹೋರ ಆ ಕಡೆ.
ಯಾಕೆ ಸೌಕರ? ಅಲ್ಲ, ಮಗಂದ ಈಗ ಲಗ್ನ ಆಗ್ಯದ, ಹೊಯ್ಕೋತೋರಂದ್ರೆ ಹೆಂಗ?
ನಾ ಎಲ್ಲ ಹೋಗ್ಲಿ ಹೇಳ್ಕೊತ?
ಮೊದಲೇ ಬೆಳೆಸ್ಬೇಕಾದ್ರ ಮಕ್ಕಳಿಗೆ ವಿಚಾರ ಮಾಡಿ ಬೆಳೆಸ್ಬೇಕ್ರಿ. ಸಿದ್ಧ ಬಿಟ್ಟರೆ ಮಕ್ಕಳು ಕಲ್ಯಾಗತ್ರ ಅಲ್ರಿ.
ಅಪ್ಪಾಜಿ, ಅಪ್ಪಾಜಿ, ನಾ ಏನ್ ಮಾಡ್ಲಿ?
ಹೋರ ಆ ಕಡೆ.
ರೀ, ಬರ್ರಿ, ನಾವು ಕ್ಯಾಲಿಫೋರ್ನಿಯಾದಾಗ ಹೆಂಡ ಕೆಲಸ ಮಾಡ್ಕೊಂಡ್ ಕಾರ ಜೀವನ ಮಾಡೋಣ ಬರ್ರಿ.
ನಾನು ನಾ ಹೆಂಡತಿ ಬೀಳ್ಬೇಕಾ?
ಹಾ, ಬರ್ರಿ ಅವ್ವ.
ಹೋಗ ಆ ಕಡೆ. ಕಡೆ ಬಾ ಈ ಕಡೆ.
ಹೋರಿ ಹೋರಿ ಹೋರಿ, ಹೆಣ್ಣು ಬರೀ ಹೋರಿ.